Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದುಃಖ ಯಾರಿಗೆ ಇಲ್ಲ ಹೇಳಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ನಗ್ ನಗ್ತಾ ಇರು ಯಾವಾಗಲೂ. ಬೆವರಹನಿ ಬರು ಭರವಸೆ ಕೊಡುತ್ತೆ, ಕಣ್ಣೀರಹನಿ ಬದು ಬದುಕು ಕಲಿಸುತ್ತೆ. ಪ್ರತಿ ನೋವು ಒಂದು ಪಾಠ ಕಲಿಸುತ್ತದೆ, ಪ್ರತಿ ಪಾಠ ವ್ಯಕ್ತಿಯನ್ನು ಬದಲಿಸುತ್ತದೆ. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ಪೂಜೆಗೆ ಇಡುವ ಕಳಸಕ್ಕೆ ಇರುವ ತೆಂಗಿನಕಾಯಿ ಹೇಗಿರಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಪೂಜೆಗೆ ಇಡುವ ಕಳಸಕ್ಕೆ ಕಳಸದ ತೆಂಗಿನಕಾಯಿ ಬಗ್ಗೆ ತಿಳಿಯಲೇಬೇಕಾದ ವಿಚಾರ. ಕಳಸಕ್ಕೆ ಇರುವ ತೆಂಗಿನಕಾಯಿ ಬಹಳ ಒಣಗಿದ್ದರೆ ಆರ್ಥಿಕ ಸಮಸ್ಯೆ. ಚೆನ್ನಾಗಿರುವ ತೆಂಗಿನಕಾಯಿ ಆದರೂ ಸಹ ಕಳಸವನ್ನು ಪೂಜಿಸುವಾಗ ಬಿರುಕು ಬಿಟ್ಟರೆ ಮನೆಯಲ್ಲಿ ಇರುವವರಿಗೆ ಅಪಘಾತ ಭಯ. ಕಳಸಕ್ಕೆ ಇಡುವ ತೆಂಗಿನಕಾಯಿಯಲ್ಲಿ ಬರೀ ನಾರು ಇದ್ದರೆ ಮನೆಯಲ್ಲಿ ಚಿಂತೆ ಜಾಸ್ತಿ. ಕಳಸಕ್ಕೆ ತೆಂಗಿನಕಾಯಿ ಇಡುವ ಸಮಯದಲ್ಲಿ ಉರುಳಾಡಿದರೆ ಬರಬೇಕಾದ ಹಣ ಬಂದು ಹೊರಟು ಹೋಗುತ್ತದೆ. ಕಳಸಕ್ಕೆ ಇಡುವ ತೆಂಗಿನಕಾಯಿಯಲ್ಲಿ ನೀರು ಇಲ್ಲದೆ ಇದ್ದರೆ ಸಂತಾನಕ್ಕೆ ಕೊರತೆ ಅಥವಾ ಮಕ್ಕಳು ದಾರಿ ತಪ್ಪುವರು ಹಾಗೂ ಹಣದ ಕೊರತೆ ಹೆಚ್ಚಾಗುವುದು. ಶುಕ್ರವಾರದಂದು ಚಿಪ್ಪನ್ನು ಒಲೆಗೆ ಹಾಕಿದರೆ, ತೆಂಗಿನಕಾಯಿ ಒಡೆದರೆ ಮನೆಯಲ್ಲಿ ಬಡತನ ಹೆಚ್ಚಾಗುತ್ತದೆ, ಹಣದ ತೊಂದರೆ ಅನುಭವಿಸುವಿರಿ. ಶುಭ ಸಮಾರಂಭಗಳಲ್ಲಿ ಕೊಟ್ಟ ತೆಂಗಿನಕಾಯಿಯನ್ನು ಬೇಡವೆಂದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ತಾನಾಗಿಯೇ ಕರಗುವಳು. ತಾಂಬೂಲದೊಡನೆ ಕೊಟ್ಟ ತೆಂಗಿನಕಾಯಿ ಮನೆಗೆ ತರದೆ ಬೇರೆ ಮನೆಯವರಿಗೆ ಕೊಟ್ಟರೆ ಅಥವಾ ಎಲ್ಲಿಯಾದರೂ ಮರೆತು ಬಂದರೆ ನಿಮ್ಮ ಮನೆಯ ಲಕ್ಷ್ಮಿ ಆ ಮನೆಯನ್ನು ಸೇರುವಳು. ನಿಮಗೆ ಆರ್ಥಿಕವಾಗಿ ತುಂಬ ಸಮಸ್ಯೆಗಳು ಉಂಟಾಗುತ್ತದೆ. ಸಾಲಬಾಧೆ, ಮೆರುವಿನ ಸಮಸ್ಯೆ, ಮರುವಿನ ಸಮಸ್ಯೆ, ರೋಗಬಾಧೆ ಉಂಟಾಗಬಹುದು. ಅದರಿಂದ ನೀವು ಎಲ್ಲೇ ಆಗಲಿ ತಾಂಬೂಲವಾಗಿ ಕೊಟ್ಟ ತೆಂಗಿನಕಾಯಿಯನ್ನು, ಅದು ಲಕ್ಷ್ಮೀ ಸ್ವರೂಪ ತೆಂಗಿನಕಾಯಿ, ಅದರಿಂದ ತೆಂಗಿನಕಾಯಿಯನ್ನು ಮನೆಗೆ ತನ್ನಿ ಮತ್ತು ಕಳಸಕ್ಕೆ ಇಡುವ ತೆಂಗಿನಕಾಯಿಯನ್ನು ಚೆನ್ನಾಗಿರೋದನ್ನು ನೋಡಿ ಇಡಿ. ಇದರಿಂದಾಗಿ ಇದನ್ನೆಲ್ಲ ನಾವು ತಪ್ಪಿಸ್ಕೋಬಹುದು. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶುಕ್ರವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ತಿಥಿ ಪಾಡ್ಯ, ಸಾಯಂಕಾಲ ಆರು ಮೂವತ್ತಾರು, ನಕ್ಷತ್ರ ಅನುರಾಧ ಬೆಳಿಗ್ಗೆ ಒಂಬತ್ತು ನಲವತ್ತೈದು, ಮಳೆ ಕೃತಿಕ ನಾಲ್ಕನೇ ಪಾದ, ರಾಹುಕಾಲ ಹತ್ತು ನಲವತ್ನಾಲ್ಕರಿಂದ ಹನ್ನೆರಡು ಇಪ್ಪತ್ತು, ಗುಳಿಕ ಕಾಲ ಏಳು ಮೂವತ್ತೆರಡರಿಂದ ಒಂಬತ್ತು ಗಂಟೆ ಎಂಟು ನಿಮಿಷ, ಯಮಗಂಟೆ ಕಾಲ ಮೂರು ಮೂವತ್ತೊಂದರಿಂದ ಐದು ಗಂಟೆ ಏಳು ನಿಮಿಷ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.